ಸೊ ಈ ವರ್ಷ ಚಿತ್ರದುರ್ಗ ಹಿಂದೂ ಮಹಾಗಣಪತಿ ಬಂದೋಬಸ್ತ್ಗೆ ನಾವು 2100 ಜನ HCPC ಮತ್ತು 180 ASI, 120 PSI ಮತ್ತು 40 ಇನ್ಸ್ಪೆಕ್ಟರ್ ಮತ್ತು 15 DSP ಮತ್ತು 6 ಜನ ಅಡಿಷನಲ್ SP officers and ಸಿಬ್ಬಂದಿಯನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡ್ತೇವೆ. ಅದೇ ರೀತಿ 500 ಜನ ಹೋಮ್ ಗಾರ್ಡ್ಸ್, ಅದರ ಜೊತೆಗೆ 16 KSRP platoons, 14 district arm reserve platoons ಮತ್ತು 4 ಕ್ವಿಕ್ ರೆಸ್ಪಾನ್ಸ್ ಟೀಮ್ಸ್, ಇಷ್ಟೊಂದು ಡಿಪ್ಲಾಯ್ಮೆಂಟ್ ಮಾಡ್ಕೊಳ್ತೇವೆ.
ಸರ್, ರೋಡ್ ಎಲ್ಲೆಲ್ಲಿ ಕ್ಲೋಸ್ ಆಗುತ್ತೆ ಸರ್? ಯಾವ ಏರಿಯಾ? ಸಾರ್ವಜನಿಕರು ಮತ್ತು
ರೋಡ್ ನಮ್ಮ ಚಳ್ಳಕೆರೆ ಸರ್ಕಲಿಂದ ಕನಕ ಸರ್ಕಲ್ವರೆಗೆ ಕಂಪ್ಲೀಟ್ BD road ಅವತ್ತು ಕ್ಲೋಸ್ ಮಾಡ್ತೀವಿ. ಅದಕ್ಕೆ DC ಸಾಹೇಬ್ರ ಕಡೆಯಿಂದ ಒಂದು ಟ್ರಾಫಿಕ್ ಡೈವರ್ಷನ್ ಆರ್ಡರ್ ಕೂಡ ಆಗಿದೆ. ಈ ಹಳೆ ರಿಂಗ್ ರೋಡು ಮತ್ತು ಹೊಸ ರಿಂಗ್ ರೋಡ್ ಮುಖಾಂತರ ನಾವು ಡೈವರ್ಷನ್ ಮಾಡ್ತೀವಿ. ಅದೊಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ, 9 ಡಿಜೆಗಳಿಂದ ಅದ್ಧೂರಿಯಾಗಿ ನಡೆಯುತ್ತೆ ಚಿತ್ರದುರ್ಗ ಹಿಂದೂ ಮಹಾಗಣಪತಿ ಮೆರವಣಿಗೆ ಅಂತ. ಅದೊಂದು ತಪ್ಪು ಮಾಹಿತಿ ಕಲಿಸ್ದಂಗೆ ಆಗುತ್ತೆ ಜನರಿಗೆ. ಅದಕ್ಕಾಗಿ ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಅವ್ರಿಗೆ ನೋಟಿಸಸ್ ಕೂಡ ಜಾರಿ ಮಾಡಿದ್ವಿ.
ಏನು?
ಸುಮೋಟೋ ಕೇಸ್ ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಸ್ ಏನಿದೆ ಅವರ ಕಡೆಯಿಂದ ನಾವು ಕಂಪ್ಲೇಂಟ್ ತೊಗೊಂಡು ಕೇಸ್ ಮಾಡಿದ್ವಿ.
ಇದೀಗ ಡಿಸ್ಪ್ಲೇ ಅವ್ರು ಹಾಕ್ಕೊಂಡಿರೋರು ಇದ್ರ ಮೇಲೆನಾ?
ಹೌದು, ಸುಳ್ಳು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿ.
ಅಂದರೆ ನಮ್ಮ ಪ್ರತಿ ತಾಲೂಕಲ್ಲಿ ಸ್ವಲ್ಪ ಕಡಿಮೆ ಸರ್ ಇದ್ದಿದ್ದು ಡಿಜೆ. ಹಿಂದೂ ಮಹಾಗಣಪತಿಗೆ ಮಾತ್ರ ತುಂಬ ಜೋರಾಗಿರ್ತಿತ್ತು.
ಹೌದು ಹೌದು ಹೌದು. ಅದೇ ಡಿಜೆಯಿಂದಲೇ ಓವರ್ ಕ್ರೌಡಿಂಗ್ ಆಗ್ತಾಯಿದೆ ಮತ್ತು ಪಬ್ಲಿಕ್ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಲ್ಲಿ ಪ್ರಾಬ್ಲಮ್ಸ್ ಇದೆ. ಇದೆಲ್ಲ ನಾವು ಚರ್ಚೆ ಮಾಡಿದ ನಂತರ ನಾವು ಮತ್ತು DC ಸಾಹೇಬರು ಈ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ಬ್ಯಾನನ್ನು ಇಂಪ್ಲಿಮೆಂಟ್ ಮಾಡ್ತಾಯಿದ್ವಿ.